ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಆದಾಯ ತರುವಂಥ ಇಲಾಖೆ ಅಂತಂದರೆ ಅದು ಸಾರಿಗೆ ಇಲಾಖೆ. ಆದರೆ ಸಾರಿಗೆ ಇಲಾಖೆ ಕೈಗೊಂಡಿರುವಂಥ ಒಂದಷ್ಟು ತೀರ್ಮಾನಗಳು ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಅದು ಹೊಡೆತ ತರ್ತಾ ಇದೆ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಕಾರಣ ಕಾರಣ ರಾಜ್ಯದಲ್ಲಿ ಯಾವುದೇ ಒಂದು ವಾಹನವನ್ನು ಖರೀದಿ ಮಾಡಬೇಕು ಅಂತಂದರೆ ಅದರ ಮೇಲೆ ವಿಧಿಸುವಂತಹ ತೆರಿಗೆ ಏನಿದೆ ಅದು ಬೇರೆ ಬೇರೆ ರಾಜ್ಯಗಳಿಗೆ, ಅಂದರೆ ನೆರೆಯ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿರುವಂಥದ್ದು. ಕೇಂದ್ರಾಡಳಿತ ಪ್ರದೇಶಕ್ಕೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲೂ ಕೂಡ ತೆರಿಗೆ ಪ್ರಮಾಣ ಹೆಚ್ಚಿರುವಂಥದ್ದು. ಹಾಗಾಗಿ ನಮ್ಮ ರಾಜ್ಯದಲ್ಲಿರುವಂತಹ ಮಾಲೀಕರು ವಾಹನವನ್ನು ಖರೀದಿ ಮಾಡಬೇಕು ಅಂತಂದರೆ ಪ್ಯಾಸೆಂಜರ್ ವೆಹಿಕಲ್ಗಳನ್ನು ಅಥವಾ ಗೂಡ್ಸ್ ವೆಹಿಕಲ್ಗಳನ್ನು ಅಥವಾ ಲಾರಿಗಳನ್ನು ಖರೀದಿ ಮಾಡಬೇಕು ಅಂತಂದರೆ ಕೇಂದ್ರಾಡಳಿತ ಪ್ರದೇಶದಲ್ಲಿ ಹೋಗಿ ಖರೀದಿಯನ್ನು ಮಾಡ್ತಾರೆ ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ವಾಹನಗಳನ್ನು ಖರೀದಿ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಬಹ ಬಹಳಷ್ಟು ವಾಹನ ಮಾಲೀಕರು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಂದಣಿಯನ್ನು ಮಾಡಿಸ್ಕೊಂಡ್ಬಿಟ್ಟು ನಮ್ಮ ರಾಜ್ಯದಲ್ಲಿ ಅದನ್ನು ಓಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದ್ರ ಜೊತೆಗೆ ರಾಜ್ಯ ಸಾರಿಗೆ ಇಲಾಖೆ ಬೇರೆ ಬೇರೆ ರಾಜ್ಯಗಳಲ್ಲಿ ರಿಜಿಸ್ಟರ್ ಆದಂತಹ ಪ್ಯಾಸೆಂಜರ್ ವೆಹಿಕಲ್ಗಳಾಗಿರ್ಬೋದು ಅಥವಾ ಗೂಡ್ಸ್ ವೆಹಿಕಲ್ಗಳ ಮೇಲೆ ದಾಳಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಆ ವಾಹನಗಳು ನೋಂದಣಿಗಷ್ಟೇ ಹೊರ ರಾಜ್ಯದಲ್ಲಿ ಇರ್ ಹೆಸರಿರುವಂಥದ್ದು, ಅದನ್ನು ಹೊರತುಪಡಿಸಿದರೆ ಬಹುತೇಕ ಎಲ್ಲ ಸಮಯಗಳಲ್ಲೂ ಕೂಡ ರಾಜ್ಯದಲ್ಲೇ ಓಡಾಟ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ತೆರಿಗೆ ಪ್ರಮಾಣ ಕಡಿಮೆ ಇದ್ದರೆ ನಾವ್ಯಾಕೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ರಿಜಿಸ್ಟರ್ ಮಾಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ? ನಮ್ಮ ರಾಜ್ಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಆದಾಯ ಬರಬೇಕು ಅನ್ನುವಂಥದ್ದಾಗಿದ್ದರೆ ನೀವು ನಮ್ಮ ರಾಜ್ಯಗಳಲ್ಲಿ ವಿಧಿ ನಮ್ಮ ರಾಜ್ಯದಲ್ಲಿ ವಿಧಿಸುವಂತಹ ವಾಹನಗಳ ಖರೀದಿಯ ಸಂದರ್ಭದಲ್ಲಿ ಅಥವಾ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ವಿಧಿಸುವಂತಹ ತೆರಿಗೆ ಏನಿದೆ ಆ ಒಂದು ತೆರಿಗೆ ಪ್ರಮಾಣವನ್ನು ಕಡಿಮೆ ಮಾಡಬೇಕು ಅನ್ನುವಂತಹ ಒಂದು ಮನವಿಯನ್ನು ಸಿದ್ದರಾಮಯ್ಯನವರಿಗೆ ಮಾಡ್ತಾ ಇರುವಂಥದ್ದು. ನಮ್ಮ ರಾಜ್ಯಕ್ಕೆ ಹೋಲಿಸಿದರೆ ಬೇರೆ ಬೇರೆ ರಾಜ್ಯಗಳಲ್ಲಾಗಿರ್ಬೋದು ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ತೆರಿಗೆಯ ಪ್ರಮಾಣ ಎಷ್ಟಿದೆ, ನಮ್ಮ ರಾಜ್ಯದಲ್ಲಿ ಎಷ್ಟು ಹೊರೆ ಆಗ್ತಾ ಇದೆ, ಯಾವೆಲ್ಲ ಕಾರಣ ಇಟ್ಕೊಂಡು ಅವರು ಬೇರೆ ಬೇರೆ ರಾಜ್ಯಗಳಿಗೆ ವಾಹನಗಳನ್ನು ನೋಂದಣಿಯನ್ನು ಮಾಡ್ತಿದ್ದಾರೆ ಅನ್ನುವಂತಹ ಒಂದು ಸಂಪೂರ್ಣವಾದಂತಹ ವಿವರ ಇಲ್ಲಿದೆ ನೋಡಿ.
ನಮ್ಮ ಕರ್ನಾಟಕದಲ್ಲಿ ತೆರಿಗೆ ಜಾಸ್ತಿ ಇದೆ, ಹೊರಗಡೆ ರಾಜ್ಯಕ್ಕಿಂತ ಎಂಟು ಪಟ್ಟು ಜಾಸ್ತಿ ಇದೆ. ಕಾರಣ ಏನು ಅಂತಂದರೆ, ಇಲ್ಲಿ ಒಂದು ವಾಹನಕ್ಕೆ ಕಾಂಟ್ರಾಕ್ಟ್ ಗ್ಯಾರೇಜ್ಗೆ ಎಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಬರುತ್ತೆ, ಅಂದರೆ ಫಾರ್ಟಿ ಏಯ್ಟ್ ಪ್ಲಸ್ ಟೂಗೆ. ಮತ್ತು ಇದಕ್ಕೆ ಯಾವುದು ಲಕ್ಸುರಿ ವೆಹಿಕಲ್ಗೆ, ಲಕ್ಸುರಿ ವೆಹಿಕಲ್ ಅಂತಂದರೆ ಅದರೊಳಗೆ ಈ ಎ ಟು ಬಿ ಆಗಿರ್ಬೋದು, ಯಾವುದೇ ಇರಲಿ, ಸಾಮಾನ್ಯವಾಗಿ ಅದು ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಪರ್ ಸೀಟ್ ಬರುತ್ತೆ. ಅಂದರೆ ಒಂದು ಅವರು ಸೀಟ್ ಕೆಪಾಸಿಟಿ ಮೇಲೆ ರಿಜಿಸ್ಟ್ರೇಷನ್ ಮಾಡ್ತಾರೆ. ಅದಕ್ಕೆ ವೀಲ್ ಬೇಸಿಸ್ ಇಲ್ಲ, ನಲವತ್ತಾರು ಮಾಡ್ಕೋಬೋದು, ಮೂವತ್ತೆಂಟಾರು ಮಾಡ್ಕೋಬೋದು. ಅದು ಈ ತೆರಿಗೆ ಕೊಟ್ಟರೆ ಅದನ್ನು ಪರ್ಮಿಟ್ಟು ಕೊಡ್ತಾರೆ, ಕೊಟ್ಟರೆ ಹೋಮ್ ಸ್ಟೇಟಲ್ಲಿ, ನಮ್ಮ ರಾಜ್ಯದಲ್ಲಿ.
ನಮ್ಮ ಸ್ಟೇಟಲ್ಲಿ
ಈಗ ಅದೇ ಹೊರ ರಾಜ್ಯದಲ್ಲಿ ಅಂದರೆ ಅಲ್ಲಿ ವೀಲ್ ಬೇಸಿಸ್ ಇಲ್ಲ, ಏನು ವೀಲ್ ಬೇಸಿಸ್ ಇಲ್ಲ, A R L wheel basis ಇಲ್ಲ, ಎನ್ ಎಲ್ ವೀಲ್ನಲ್ಲಿಲ್ಲ, ಡಯೋಡಮನ್ನಲ್ಲಿಲ್ಲ, ಈಗ ಅಸ್ಸಾಮು ಕೂಡ ಬರ್ತಾ ಇದೆ, ಎಲ್ಲ ಬಿಹಾರಲ್ಲಿ ಬರ್ತಾ ಇದೆ, ಈಗ ಬೇಕಾದ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಬರ್ತಾ ಇದೆ. ಆ ರಾಜ್ಯದಲ್ಲೆಲ್ಲ ಏನಾಗಿದೆ ಅಂದರೆ, ಒಂದು ರಾಜ್ಯದಲ್ಲಿ ಒಂದು ಥರ ರಹದಾರಿಯನ್ನು ಕೊಡ್ತಾ ಇದ್ದಾರೆ. ಒಂದು ವರ್ಷಕ್ಕೆ ರಹದಾರಿ ಕೊಡ್ತಾ ಇದ್ದಾರೆ ಎನ್ ಎಲ್ ಅವರು ಒಂದು ವರ್ಷಕ್ಕೆ, ಯಾರವರು ಮಿಕ್ಕಿದ್ದೆಲ್ಲ ಫೈವ್ ಇಯರ್ಸ್ ಪರ್ಮಿಟ್ ಕೊಡ್ತಾ ಇದ್ದಾರೆ. ಅಂದರೆ ಅಲ್ಲಿ ಮದರ್ ಟ್ಯಾಕ್ಸು ಭಾರಿ ಕಮ್ಮಿ. ಎ ಆರ್ ಅಲ್ಲಿ ಹತ್ತೊಂಬತ್ತು ಸಾವಿರ ಇದೆ, ಎನ್ ಎಲ್ ಅಲ್ಲಿ ಹದಿನೆಂಟುವರೆ ಸಾವಿರ ಇದೆ. ನಮ್ಮ ನೆರೆಯ ರಾಜ್ಯ ಆದಂಥ ಗೋವಾದಲ್ಲಿ ನಲ್ವತ್ತು ಸೀಟ್ಗೆ ಮ ತಿಂಗಳಿಗೆ ಒಂದು ಸೀ ಒಂದು ಮಂತ್ಲಿ ಹನ್ನೊಂದು ಸಾವಿರದಂಗೆ ಮೂವತ್ತ್ಮೂರು ಸೀಟು, ಮೂವತ್ತ್ಮೂರು ಸಾವಿರ ರೂಪಾಯಿ ನಲ್ವತ್ತು ಸೀಟಿಗೆ ತೆರಿಗೆ ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಅದೇ ನಲ್ವತ್ತು ಸೀಟ್ ನಾವು ಮಾಡಿಸ್ಬೇಕಾದ್ರೆ ಒಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿ, ಒಂದು ಅಂದಾಜಿನಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿ ತೆರಿಗೆ ಕಟ್ಟಬೇಕು. ಆದರೆ ಮೂವತ್ತ್ಮೂರು ಸಾವಿರ ಇಲ್ಲಿ ಗೋವಾ ಪಕ್ಕದ ರಾಜ್ಯದಲ್ಲಿ ಮೂವತ್ತ್ಮೂರು ಸಾವಿರ ರೂಪಾಯಿಗೆ ಅಂದರೆ ಒಂದು ಒಂದು ಹೆಚ್ಚು ಕಡಿಮೆ ಎಪ್ಪ ಅರ ಎಪ್ಪತ್ತೈದು ಸಾವಿರ ರೂಪಾಯಿ ತೊಂದರೆ ಆಗುತ್ತೆ. ಮತ್ತು ಕರೋನಾ ಬಂದ ಮೇಲೆ ಮತ್ತೆ ನಾವು ಚೇತನ ಚೇತರಿಸ್ಕೊಂಡು ಆದಮೇಲೆ ತೆರಿಗೆನ ಕಮ್ಮಿ ಮಾಡೋದಕ್ಕೆ ಆಗಲಿಲ್ಲ ಇವರು. ಇದರಲ್ಲಿ ಮೂರು ತಿಂಗಳಿಗೆ ತೊಂಬತ್ತು ಸಾವಿರ ರೂಪಾಯಿ ಆಲ್ ಇಂಡಿಯಾ ಪರ್ಮಿಟ್ ಒಂದು, ಒನ್ ಇಂಡಿಯಾ ಒನ್ ಟ್ಯಾಕ್ಸಲ್ಲಿ ಏಕನೀತಿ ಏಕ ತೆರಿಗೆ ಅಲ್ಲ ಇದು. ಇದು ಎವ್ರಿ ಮಂತು ಕಟ್ಟಿದ ಮೂರು ತಿಂಗಳಿಗೆ ಒಂದು ಸಾರಿ ತೊಂಬತ್ತು ಸಾವಿರ, ವರ್ಷಕ್ಕೊಂದೇ ಸಾರಿ ಆಲ್ ಇಂಡಿಯಾ ಪರ್ಮಿಟ್ ತೊಂಬತ್ತು ಸಾವಿರ.
ಯಾವುದು ತೊಂಬತ್ತು ಸಾವಿರ ಯಾವ
ಅದು ಆಥರೈಸೇಷನ್ ಫೀಸು. ಮದರ್ Mother tax ಹದಿನೆಂಟು ಸಾವಿರ ರೂಪಾಯಿ ಒನ್ ಇಯರ್ಗದು. ಇದು ಯಾವಾಗಲೂ ತೊಂಬತ್ತು ಸಾವಿರ ರೂಪಾಯಿ ಮೂರು ತಿಂಗಳಿಗೆ ಒಂದು ಸಾರಿ ಕಟ್ಬೋದು. ಅದೇ ವರ್ಷಕ್ಕೆ ಒಂದೇ ಸಾರಿ ತಂದರೆ ಮೂರೇ ಲಕ್ಷ. ಅದು ತೊಂಬತ್ತು ಸಾವಿರ ರೂಪಾಯಿ ತೊಗೊಳ್ಳೋದು ಜಾಸ್ತಿ ಆಗುತ್ತೆ. ಕನ್ಸೆಷನ್ ಕೊಡಿದ್ರೆ ಮೂರು ಒಂದೇ ಸಾರಿ ಮೂರು ಲಕ್ಷ ಕಟ್ಕೊಂಡ್ರೆ ಒನ್ ಇಯರ್ ಓಡಿಸ್ಬೋದು. ಇದರಿಂದ ಏನಾಗಿದೆ, ಎಲ್ಲ ಈ ಆಲ್ ಇಂಡಿಯಾ ಪರ್ಮಿಟ್ ತಗೊಳ್ತಕ್ಕಂಥದ್ದು ಈಗ ಮಾದರಿ ವಾಹನಗಳು ಕೆಳ ವಾಹನಗಳಿಗೆ ಅಂದರೆ ಹನ್ನೆರಡು ವರ್ಷದ ಮೇಲ್ಪಟ್ಟಿರ್ತಕ್ಕಂಥದ್ದು. ಮೊದಲು ಆಲ್ ಇಂಡಿಯಾ ಪರ್ಮಿಟ್ ವ್ಯಾಲ್ಯೂಯೇಷನ್ ಎಂಟು ವರ್ಷ ಇತ್ತು, ಈಗ ಹನ್ನೆರಡು ವರ್ಷ ಮಾಡಿದ್ದಾರೆ. ಮಾದರಿ ಹನ್ನೆರಡು ವರ್ಷಗಳಿಗೂ ಆಲ್ ಇಂಡಿಯಾ ಪರ್ಮಿಟ್ ಕೊಡ್ಬೋದು ಅಂತ. ಅದೇ ಹನ್ನೆರಡು ವರ್ಷದ ಮೇಲ್ಪಟ್ಟ ವಾಹನಗಳಿಗೆ ಈಗ ಭಾರಿ ತೊಂದರೆ ಆಗ್ತದೆ. ತೆರಿಗೆಗಳನ್ನ ಇಲ್ಲಿ ಜಾಸ್ತಿ ಅಂದರೆ ಉದಾಹರಣೆಗೆ ಹೇಳೋದಾದರೆ ವಾರಕ್ಕೆ ಒಂದು ಕಾಂಟ್ರಾಕ್ಟ್ ಗ್ಯಾರೇಜ್ಗೆ ಐವತ್ತು ಸೀಟ್ರಿಗೆ ನಲವತ್ತೆಂಟು ಸಾವಿರ ನಲವತ್ತೈದು ಸಾವಿರ ರೂಪಾಯಿ ತಮಿಳ್ನಾಡು ಕಟ್ಟಬೇಕು. ತಮಿಳ್ನಾಡು ಅದೇ ಇಪ್ಪತ್ತು ಸೀಟ್ ಇಪ್ಪತ್ತು ಪ್ಲಸ್ ಎರಡು ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕು. ಅದೆಲ್ಲ ಆರು ಆರುನೂರು ರೂಪಾಯಿ ಕಟ್ಟಬೇಕು. ಆದರೆ ಈ ತೊಂಬತ್ತು ಸಾವಿರ ರೂಪಾಯಿ ಕಟ್ಟಿರ್ತಾರಲ್ಲ, ಅವರು ಆರಾಮಾಗಿ ಹೋಗ್ತಾರೆ. ಅವ್ರಿಗೆ ತೆರಿಗೆ ತೊಂಬತ್ತು ಸಾವಿರ ರೂಪಾಯಿ ಒಟ್ಟಿಗೆ ಇರ್ತಾರೆ. ಅವರೇನೋ ಲೋಕಲ್ ಅಂಡರ್ಸ್ಟ್ಯಾಂಡಲ್ಲಿ ಮಾಡ್ಕೊಂಡು ಕಮ್ಮಿ ತೆರಿಗೆನಲ್ಲಿ ಹೋಗ್ತಾರೆ. ಅದೇ ಕಡುಬಡವರು ಏನಾಗ್ತಾರೆ ಅಂತಂದರೆ ಒಂದು ಎರಡು ಮೂರು ವಾಹನಗಳು ಮಾಡಿದ್ರು ಭಾರಿ ತೊಂದರೆ ಆಗ್ತಾಯಿದೆ. ಆದರೆ ಅವ್ರು ಯಾತಕ್ಕೆ ಹೋದ್ರು ಪ್ರಶ್ನೆ, ಎನ್ ಎಲ್ ಎ ಆಗಲಿ, ಯಾರೇ ಆಗಲಿ, ಡೇವಿಡ್ ಅಮಾನಿ ಆಗಲಿ, ಅವ್ರು ಯಾಕೆ ಅಲ್ಲಿಗೆ ಹೋದರು ಅನ್ನೋ ಮೂಲಭೂತ ಪ್ರಶ್ನೆ ಏನು ಅಂತಂದರೆ, ನಮ್ಮ ರಾಜ್ಯದಲ್ಲಿ ಮದರ್ ಟ್ಯಾಕ್ಸ್ ಕಮ್ಮಿ ಇಲ್ಲ. ಆ ಮದರ್ ಟ್ಯಾಕ್ಸ್ ಕಮ್ಮಿ ಮಾಡಿದರೆ ಇವ್ರು ಯಾರು ಹೋಗ್ತಿರ್ಲಿಲ್ಲ. ಏಕೆಂದರೆ ಸುಮಾರು ಮೂರು ಅಂದಾಜು ಮೂರು ಸಾವಿರ ಗಾಡಿ ಕೊಟ್ಟು ಹೇಳಿದ್ದೀನಿ ನಾನು ಬಡ್ಜೆಟ್ನಲ್ಲಿ, ಸುಮಾರು ಬೇಕಾದಷ್ಟು ಗಾಡಿ ಇದೆ. ಆದರೆ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಟ್ಟಿರೋದೇನು ಅಂದರೆ, ನೋಂದಣಿ ಆಗಿರ್ತಕ್ಕಂಥ ನಮ್ಮ ಸರ್ಕಾರಕ್ಕೆ ನೋಂದಣಿ ಆದರೆ ಮೂರದ ಮೂ ಐದು ಸಾವಿರದ ಒಂಬೈನೂರು ಚಿಲ್ಲರೆ ತೆರಿಗೆ ನೋಂದಣಿ ಇದು. ಅಂದರೆ ಏನು ಕಾರಿಗೆ ಲೈಫ್ ಟ್ಯಾಕ್ಸ್ ಅಂತ ತಗೊಳ್ತಾರೋ ಅದೇ ರೀತಿ ಒಂದು ಸಾರಿ ರಿಜಿಸ್ಟ್ರೇಷನ್ ಒಂದು ಮೂರು ಸಾವಿರ ಗಾಡಿ ಬಂದರೆ ಸುಮಾರು ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಚಿಲ್ಲರೆ ಇದು ನಾನು ತಮಗೆ ಕೊಟ್ಟಿದ್ದೀನಿ. ಈ ಲಾಭ ಬರುತ್ತೆ. ಈ ಲಾಭ ಬರೋದ್ರಿಂದ ನಮ್ಮ ಸರ್ಕಾರಕ್ಕೆ ಎಷ್ಟು ಲಾಭ ಬರುತ್ತೆ? ಬರೀ ನೋಂದಣಿನಲ್ಲೇ ಬರುತ್ತೆ, ಬೇರೆ ಇದಿಲ್ಲ. ಮೂರು ಸ ಅಂತಂದರೆ ಹಳೆ ವಿವರಣಾ ತೆರಿಗೆನ ನಾವು ಕಮ್ಮಿ ಮಾಡೋದಂಥದ್ದಲ್ಲಿ ಕಮ್ಮಿ ತೆರಿಗೆನ ನಾವು ಪೂರ್ಣ ಕೊಟ್ಟಿದ್ದೀವಿ. ಏನು ನೋಡಿ, ಇಲ್ಲಿ ನಾವು ಪ್ರಸ್ತುತ ಈಗ ತೆರಿಗೆ ಇರ್ತಕ್ಕಂಥದ್ದು ಅಂದರೆ ಸೆಸ್ ಬೆಡ್ಡಲ್ಲಿ ಅದರಲ್ಲಿ ನಾವು ಎರಡು ಕಾಲಮ್ ಕೊಟ್ಟಿದ್ದೀವಿ, A one category, A two category ಅಂತ. ಎ ಒನ್ ಕ್ಯಾಟಗಿರಿ ಅಂದರೆ ಈ ಎ ಒನ್ ದಿನಲ್ಲಿ one fifty one bar two ಏನು ಕ್ಯಾಟಗಿರಿ ಅಂದರೆ contract carriage, two category luxury ಗಾಡಿ. ಇದು ನೋಡಿ ಪ್ರಸ್ತುತ ಒಂದು ಸಾವಿರದ ಐನೂರು ಅದು ತೆರಿಗೆ ಏನು ಮೂರು ತಿಂಗಳಿಗೆ. ಅದರ ವರ್ಷಕ್ಕೆ ಯಾಕಂದರೆ ಒಂದು ವಾಹನಕ್ಕೆ ಆರು ಸಾವಿರ ರೂಪಾಯಿ ಅಂದರೆ ಸಾವಿರದ ಐನೂರು ರೂಪಾಯಿ ಇದೆ ಒಂದು ವರ್ಷಕ್ಕೆ ಆರು ಸಾವಿರ. ಸಾವಿರದ ಐನೂರು ವಾಹನಕ್ಕೆ ಎಷ್ಟಾಯಿತು? ತೊಂಬತ್ತು ಸಾವಿರ ರೂಪಾಯಿ, ತೊಂಬತ್ತು ಲಕ್ಷ ಬಂತು. ಅದೇ ರೀತಿ ಎ ಬಿ ಟು ಕ್ಯಾಟಗಿರಿನಲ್ಲಿ ಎರಡೂವರೆ ಸಾವಿರ ರೂಪಾಯಿ ಸೆಸ್ ಬಿಟ್ಟು ಅದನ್ನು ಹತ್ತು ಸಾವಿರ ಗಾಡಿಗೆ ಒಂದು ಕೋಟಿ ಐದು ಲಕ್ಷ ಚಿಲ್ಲರೆ ಬರುತ್ತೆ. ಆಮೇಲೆ ಪ್ರಸ್ತುತ ತೆರಿಗೆ ನಾವು ಮನವಿ ಕೊಟ್ಟಿರೋದು, ನಾವು ಈ ತೆರಿಗೆ ಕಮ್ಮಿ ಮಾಡಿ ಅಂದರೆ ಮೂವತ್ತರಷ್ಟು ಕಮ್ಮಿ ಮಾಡಿ ಅಂತ ಕೇಳಿದ್ದೀವಿ. ಯಾಕೆ ಮೂವತ್ತರಷ್ಟು ಕಮ್ಮಿ ಮಾಡಿದ್ರೆ ಅಲ್ಪ ಸ್ವಲ್ಪ ಇವ್ರಿಗೂ ಜಾಸ್ತಿ ಆಗುತ್ತೆ, ಸಾರಿಗೆ ಇಲಾಖೆಗೂ ಲಾಭ ಬರುತ್ತೆ. ಸಾರಿಗೆ ಇಲಾಖೆಗೆ ಲಾಭ ಬರೋದಂಥದ್ದು ಇದು ನೋಡಿ, ಸಾವಿರದ ತೆರಿಗೆ ಸಾವಿರದ ಐವತ್ತು ನಾವು ಕೇಳೋದು ತರ್ಟಿ ಪರ್ಸೆಂಟ್ ಡಿಕ್ಷನಲ್ಲಿ ಸಾವಿರದ ಐವತ್ತು ಅಂದರೆ ಪ್ರತಿ ವರ್ಷಕ್ಕೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಅವರೇ ಶೀಟ್, ಅದು ಅರವತ್ತ್ಮೂರು ಲಕ್ಷ ರೂಪಾಯಿ ಅದು ಬರುತ್ತೆ. ಸಾವಿರದ ಏಳ್ನೂರು ರೂಪಾಯಿ ತೆರಿಗೆ ಮತ್ತು ಯಾವುದು ಎ ಟು ಕ್ಯಾಟಗಿರಿ ಅದು ಏಳು ಸಾವಿರ ರೂಪಾಯಿ ಒಂದು ಸೀಟಿಗೆ, ಅದರ ಪರವಾಗಿ ಒಂದು ಕೋಟಿ ಐವತ್ತು ಲಕ್ಷ ಅವ್ರಿಗೆ ಸಾಧಾರಣವಾಗಿ ಬರುತ್ತೆ. ಇದು ನಾವು ಇದನ್ನೆಲ್ಲ ಪೂರ್ಣವಾಗಿ ನೋಂದಣಿಯಾದ ಮೂರು ಸಾವಿರ ವಾಹನಗಳಿಗೆ ಹದಿನಾರು ಸಾವಿರ ದಂತೆ ವರ್ಷಕ್ಕೆ ಸುಮಾರು ಮೂರು ಸಾವಿರ ವಾಹನಗಳಿಗೆ ಎರಡು ಕೋಟಿ ನಲವತ್ತು ಸಾವಿರ ರೂಪಾಯಿ ಸರ್ಕಾರಕ್ಕೆ ಬರುತ್ತೆ. ಈಗ ಸುಮಾರು ಮೂರು ಸಾವಿರ ವಾಹನಗಳಿಗೆ ಇಷ್ಟು ದುಡ್ಡು ಬಂದರೆ ನಮ್ಮ ಬೊಕ್ಕಸಕ್ಕೆ ಅಲ್ಲಿ ನೀವು ಕೊಡಲ್ಲ, ನೀವು ನಾವು ಕೇಳ್ತಾ ಇರೋದು ನಿಮ್ಮನ್ನು ಕೊಡಿ, ಈಗ ರಿಜಿಸ್ಟ್ರೇಷನ್ ಮಾಡಿ ಅಂತ ಕೇಳ್ತಾ ಇಲ್ಲ. ಇಷ್ಟು ಲಾಸು ಅಂದಾಜು ಹೋಗ್ತಾ ಇರೋದು ಅಂದರೆ ಪ್ರತಿ ನಾವು ತೆ ನೋಂದಣಿ ಆಗುತ್ತೆ ಐದು ಸಾವಿರದ ಒಂಬೈನೂರ ಅರವತ್ತೆರಡು ರೂಪಾಯಿ ನೋಂದಣಿ ಆದರೆ ನಿಮಗೆ ಬರುತ್ತೆ. ಅದು ಬಂದು ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ನಮ್ಮ ರಾಜ್ಯದ ರಾಜಸ್ವಕ್ಕೆ ಬರುತ್ತೆ, ನಮ್ಮ ರಾಜಸ್ವಕ್ಕೆ ಸಾರಿಗೆ ಇಲಾಖೆಗೆ ಬರುತ್ತೆ. ಆದ್ದರಿಂದ ಒಟ್ಟಾರೆ ನಾವು ಇದೆಲ್ಲ ಹೇಳಿದ್ರೆ ನಾಲ್ಕು ಕೋಟಿ ಹದಿನೆಂಟು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ನಮಗಿದು ಬರ್ತಕ್ಕಂಥದ್ದು. ಏನು ನಾನು ಸುಮ್ಮನೆ ಅಂದಾಜಿನ ಮೇಲೆ ಕೊಡ್ತಾ ಇರೋದು, ಪೂರ್ಣವಾಗಿ ಅಂದಾಜು ಲೆಕ್ಕ ಹಾಕಿದ್ರೆ ಸಿಕ್ಕಾಪಟ್ಟೆ ಬರುತ್ತೆ. ಅದನ್ನ ಮೇಲೆ ಲೆಕ್ಕ ಹಾಕೊಂಡು ಹೋದರೆ ನಾವು ರಾಜ್ಯ ಅಸ್ ರಾಜ್ಯದ ಅಸ್ತಿತ್ವಕ್ಕೆ ಅಂದರೆ ನಮ್ಮ ಖಜಾನೆಗೆ ಖಜಾನೆಗೆ ಮೂರು ಕೋಟಿ ನಲವತ್ತಾರು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ಸುಮ್ಮನೆ ಬಂತು. ಬಿಟ್ಟು ಯಾವ ರೀತಿ ನೀವು ತೆರಿಗೆನ ಮನ್ನಾ ಮಾಡಿದ್ರೆ ಏನು ಈಗ ತೆರಿಗೆ ನೀವು ಕಡ್ ತೊಗೊಳ್ತಾ ಇಲ್ಲ, ಈಗ ಇವಾಗ ತಗೊಳ್ತಾ ಇಲ್ಲ, ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಆ ತೆರಿಗೆನ ನೀವೀಗ ಬಿಟ್ಟರೆ ನಮಗೆ ಸುಮಾರು ಮೂರು ಕೋಟಿ ನಲವತ್ತಾರು ಲಕ್ಷ ನಮಗೆ ಬರುತ್ತೆ. ಇವೆಲ್ಲ ಒಟ್ಟಿಗೆ ಪ್ರತಿಯೊಂದು ರಾಜಸ್ವ ಲೆಕ್ಕ ಹಾಕೊಂಡ್ರೆ ಸಾವಿರದ ಐನೂರು ಗಾಡಿಗೆ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷದ ನಲವತ್ತ್ಮೂರು ಸಾವಿರ ವಸೂಲಾಗುತ್ತೆ. ಅದನ್ನ ಲೆಕ್ಕ ಎಲ್ಲ ಪೂರ್ತಿ ನೀವು ಯಾವುದು ನಾವು ಕೇಳ್ತಾ ಇಲ್ಲ. ಇಲ್ಲಿ ಹೊರಗ ರಾಜ್ಯಕ್ಕೆ ನಮ್ಮ ಸಾರಿಗೆ ಇಲಾಖೆಗೆ ಲಾಭ ನೋಡ್ತಾ ಇದೀವಿ ನಾವು, ಮಾಲೀಕರು ಉಳ್ಕೊಳ್ಳೋದಕ್ಕೂ ನೋಡ್ತಾವೆ. ಆ ಪ್ರಕಾರವಾಗಿ ಮೂರು ಸಾವಿರ ಗಾಡಿಗೆ ಐದು ಕೋಟಿ ಇಪ್ಪತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಇದು ಮೂರು ತಿಂಗಳು ಬರ್ತಕ್ಕಂಥ ವರ್ಷದಕ್ಕಂಥ ಆದಾಯ. ಅಂದರೆ ಸುಮಾರು ಹತ್ತು ಹದಿನೈದು ಸಾವಿರಕ್ಕೆ ಎಷ್ಟು ಗಾಡಿ ಆಯಿತು? ತೆರಿಗೆ ಬರ್ತಾ ಇಲ್ಲ, ಈಗ ನಮಗೆ ತೆರಿಗೆ ಬರ್ತಾ ಇಲ್ಲ, ನಮ್ಮ ರಾಜಸ್ವ ಹೋಗ್ತಾ ಇದೆ, ನಮ್ಮ ಖಜಾನೆ ಖಾಲಿ ಆಗ್ತಾ ಐತೆ, ಸಾರಿಗೆ ಇಲಾಖೆ ಯಾವ ಲಾಭನೂ ಇಲ್ಲ. ಬರ್ತಾ ಇದೆ ಎಲೆಕ್ಟ್ರಿಕ್ ಗಾಡಿಗಳು, ಪ್ರೈವೇಟ್ ಪಿ ಎಸ್ ಪಿ ಗಾಡಿಗಳು, ಸ್ಕೂಟ್ರುಗಳು, ಇವರಿಂದ ಆದಾಯ ಬರ್ತಾ ಇದೆ. ಆಮೇಲೆ ಹನ್ನೆರಡು ವರ್ಷದ ಮೇಲ್ಪಟ್ಟಿರೋ ಗಾಡಿಗಳಿಂದ ಆದಾಯ ಬರ್ತಾ ಇದೆ. ಹನ್ನೆರಡು ವರ್ಷದ ಮೇಲ್ಪಟ್ಟ ಆದಾಯಗಳು ಗಾಡಿಗಳಿಗೂ ತೆರಿಗೆ ಜಾಸ್ತಿ. ಅದನ್ನು ಕಮ್ಮಿ ಮಾಡಿ, ಆ ಕಮ್ಮಿ ಮಾಡಿದ್ರೆ ನಮಗೆ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ಅಂದಾಜು ನಾವು ಮೂರು ತಿಂಗಳಿಗೆ ತಗೋಬೋದು. ಈ ಸಮಯದಲ್ಲಿ ತೆರಿಗೆನ ಯಾವುದೋ ರಾಜ್ಯಕ್ಕೆ ಕೊಟ್ಟು ಯಾವುದೋ ರಾಜ್ಯ ಬದುಕೋ ಬದಲು ನಮ್ಮ ಕರ್ನಾಟಕ ರಾಜ್ಯ ಉಳಿಬೇಕು, ರಾಜ್ಯ ಸಾರಿಗೆ ಉಳಿಬೇಕು, ಸಾರಿಗೆ ಇಲಾಖೆ ಮಾಲೀಕರು ಬದುಕಬೇಕು ಅನ್ನೋ ದೂರದ ಯೋಚನೆ ಇತ್ತು. ಆಲ್ ಇಂಡಿಯಾ ಟ್ಯಾಕ್ಸ್ ಜಾಸ್ತಿ ಅಲ್ಲ, ಮೂರು ಸಾವಿರ ಚಿಲ್ಲರೆ ಆಲ್ ಇಂಡಿಯಾ ಪರ್ಮಿಟು. ಆರು ಕೂಡ ಬಡವನೂ ಓಡ್ಸೋಕ್ಕಾಗಲ್ಲ, ಈ ಚೆನ್ನಾಗಿ ಉನ್ನತ ಸ್ಥಾನದಲ್ಲಿರೋರ್ಗೂ ಓಡ್ಸೋಕ್ಕಾಗಲ್ಲ. ಈಗ ಆ ಓಡ್ಸೋಕ್ಕಾಗ್ದಿರೋದ್ರಿಂದ ಹೊರಗಡೆ ರಾಜ್ಯಕ್ಕೆ ಹೋಗಿರೋದು.
ಮೂಲಭೂತವಾದ ಅದು ತ- ಮತ್ತು ಇದನ್ನೆಲ್ಲ ತೊಗೊಂಡ್ರೆ ರಾಜ್ಯದಲ್ಲಿ ನಮ್ಮ ವಾಹನ, ನಮ್ಮ ಸಾರಿಗೆ ನಮ್ಮ ಜಾಗದಲ್ಲೇ ಇರುತ್ತೆ, ನಮ್ಮ ರಾಜ್ಯದಲ್ಲೇ ಇರುತ್ತೆ. ಹೊರ ರಾಜ್ಯಕ್ಕೆ ಹೋಗೋ ಬದಲು ನಮ್ಮ ರಾಜ್ಯದಲ್ಲೇ ಇರಲಿ ಅನ್ನೋ ಒಂದು ದೂರದ ಯೋಚನೆ ಮಾಡಿ ನಾವು ಸಾರಿಗೆ ಮಂತ್ರಿಗಳಿಗೂ ಕೊಟ್ಟಿದ್ದೀವಿ.
ನಮ್ಮ
ಫಾರ್ ನಂಬರ್ ಟ್ವೆಂಟಿನಲ್ಲಿ ಎರಡು ಥರ ಕೊಟ್ಟಿದ್ದಾರೆ. ಒಂದು ಬಿಸ್ನೆಸ್ಸು, ಒಂದು ಇಲ್ಲಿರ್ತಕ್ಕಂಥದ್ದು. ನಕಲು ಅಂತಂದರೆ ಅಲ್ಲಿ ಆಧಾರ್ ಕಾರ್ಡ್ ಕೊಡಬೇಕು, ಇದೆಲ್ಲ ಕೊಡಬೇಕು, ಅದನ್ನೆಲ್ಲ ಪ್ರಸ್ತುತವಾಗಿ ಅಲ್ಲಿಲ್ಲ. ಬಿಸ್ನೆಸ್ ಅಂತ ಹೊಡ್ತಾರೆ, ಅದ್ರ ಮೇಲೆ ನೋಂದಣಿ ಆಗಿದೆ. ಆದರೆ ಅದು ಕಾನೂನುಬದ್ಧವಾಗಿ ಏನಾಗುತ್ತೆ ಅದು ನಾನು ಹೇಳೋಕ್ಕಾಗಲ್ಲ. ಈಗ ಏನು ಡಿಮ್ಯಾಂಡು ಅಂದರೆ ನಮ್ಮ ಸಾರಿಗೆ ಇಲಾಖೆಯ ಇರ್ತಕ್ಕಂಥ ವಾಹನಗಳ ಮೇಲೆ ತೆರಿಗೆ ವಿನಾಯಿತಿ ಕೊಡಿ, ನಮ್ಮ ಸರ್ಕಾರಕ್ಕೆ ದುಡ್ಡು ಬರಲಿ, ಬೇರೆ ರಾಜ್ಯಗಳು ಮುಖ್ಯಮಂತ್ರಿಗಳು ಅಹಿಂದ ಅಂತಾರಲ್ಲ, ಅಹಿಂದ ಥರ ನಾವು ಒಬ್ಬರು ಬಡವರೇ.
ತಾವು
ಏನು ರಾಜ್ಯ ಸರ್ಕಾರ ಈಗ ಮೊನ್ನೆ ಒಂದು ಎಲ್ಲ ಬಡವರಿಗೆ ಎಲ್ಲರಿಗೂ ಅನುಕೂಲ ಎಂದೇ ಬಿ ಖಾತಾ ಅಂತ ಒಂದು ಮಾಡ್ತು. ಅದೇ ನಮಗೂ ಅಂತೂ ತೆರಿಗೆ ಕಮ್ಮಿ ಮಾಡಿದ್ರೆ ಅದರೊಳಗೂ ಅನುಕೂಲ ಆಗುತ್ತೆ ಅನ್ನೋದ್ರೊಳಗೆ ನಾನು ಮನವಿ ಮಾಡ್ತಾ ಇದ್ದೀನಿ.